ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ದಿಕ್ಕುಗಳಿಂದ ಇವತ್ತಿನ ಜನ ಬರ್ತಿದ್ದಾರೆ. ಅನೇಕ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಹೀಗೆ ಅನೇಕ ಜಾತ್ಯತೀತವಾಗಿ ಎಲ್ಲರೂ ಕೂಡ ಧರ್ಮಾತೀತವಾಗಿ ನ್ಯಾಯ ಕೇಳಬೇಕಂತಕ್ಕಂಥ ಉದ್ದೇಶದಿಂದ ಇವತ್ತು ಇಡೀ ಹಾಸನ ಹಬ್ಬದ ರೀತಿ ವಾತಾವರಣದಲ್ಲಿದೆ. ಪ್ರಶ್ನೆ ಮಾಡ್ತಕ್ಕಂಥದ್ದು ಕೂಡ ಒಂದು ಸಡಗರದಂತೆ ಇವತ್ತು ಆಚರಣೆ ಮಾಡ್ತಿರ್ತಕ್ಕಂಥದ್ದು ನಮ್ಮಂಥವ್ರು ಭಾಳಷ್ಟು ಸಂತೋಷ ತಂದಿದೆ. ಯಾಕಂದರೆ ಒಂದು ಅಮಾನವೀಯ ಕೃತ್ಯವನ್ನು ಮಾತಾಡ್ತಕ್ಕಂಥದ್ದು, ಪ್ರಶ್ನೆ ಮಾಡ್ತಕ್ಕಂಥದ್ದು ನಿಜವಾದ ಪ್ರಕ್ರಿಯೆಯಲ್ಲಿ ತೊಡಸ್ಕೊಂಡ್ಬಿಟ್ರೆ ಬರ್ತಕ್ಕಂಥ ದಿನಗಳಲ್ಲಿ ಅನ್ಯಾಯಗಳು, ಅತ್ಯಾಚಾರಗಳು ಆಗದಂಗೆ ಕಾಣಬಾರ್ದಕ್ಕೂ ಕಾಣಿಸ್ಲಿಕ್ಕೆ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಪ್ರಾಯ. ಪ್ರಜ್ವಲ್ ರೇವಣ್ಣ ಅಂತ ತಕ್ಕಂಥ ಒಬ್ಬ ಜವಾಬ್ದಾರಿಯುತ ಮನುಷ್ಯ ಈ ಥರದೊಂದು ಅವಮಾನವೀಯವಾಗಿ ಸ್ತ್ರೀ ವಿರೋಧಿಯಾಗಿ ನಡ್ಕೊಂಡಿರ್ತಕ್ಕಂಥದ್ದು ವ್ಯವಸ್ಥೆಗೆ ಬಹಳ ಮಾರಕವಾಗಿದ್ದಂಥದ್ದು. ಬರ್ತಕ್ಕಂಥ ದಿನಗಳಲ್ಲಿ ಇಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ನಾಯಕತ್ವಗಳನ್ನು ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಸ್ಥಿತಿ ಬರಬೇಕು, ಇಂತಹ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ನಾಳಿನ ಪೀಳಿಗೆಗೆ ನಾವೇನಾದರೂ ಕೊಡೋದಿದ್ದರೆ ಅದು ನ್ಯಾಯವನ್ನು ಕೊಡಬೇಕಾಗುತ್ತೆ. ನಾವಿಂದ ಇನ್ನೇನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನ್ಯಾಯವನ್ನು ಕೇಳ್ತಕ್ಕಂಥ, ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ನಮ್ಮ ನಾಡಿನಾದ್ಯಂತ ಇವತ್ತು ಎಲ್ಲ ಸೇರಿ ಹಾಸನಕ್ಕೆ ಬಂದಿರತಕ್ಕಂಥದ್ದು ಬಹಳ ಉತ್ತಮವಾದಂಥ ಬೆಳವಣಿಗೆ. ಸರ್ಕಾರ, ನ್ಯಾಯಾಂಗ ಎಲ್ಲವೂ ಕೂಡ ನ್ಯಾಯಯುತವಾಗಿ ಅವರ ಕಣ್ಣನ್ನು ತೆಗೆದು ನ್ಯಾಯ ರಕ್ಷಣೆ ಮಾಡಬೇಕು, ಅವರ ವಿರುದ್ಧ ಒಂದು ಆ್ಯಕ್ಷನ್ ಆಗಬೇಕಂತಂತೂ ನಮ್ಮೆಲ್ಲರ ಅಭಿಪ್ರಾಯ.
ಏನಿವತ್ತು ನಾವು ಹಾಸನದ ಕಡೆಗೆ ಪ್ರಜ್ವಲ್ ರೇವಣ್ಣನ ಲೈಂಗಿಕ ಹಗರಣ ಇರ್ತಕ್ಕಂಥ ಒಂದು ಹೆಣ್ಣು ಮಕ್ಕಳನ್ನ ದೌರ್ಜನ್ಯ ಎಸಗಿ ಅವರ ಅಧಿಕಾರದ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭಗಳಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಈ ಹಾಸನ ಜಿಲ್ಲೆಯಲ್ಲಿ ಅತ್ಯಾಚಾರ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು, ಅವರ ಆಸ್ತಿ ಪಾಸ್ತಿಗಳನ್ನೆಲ್ಲ ಕೂಡ ಅವರು ಬಲವಂತವಾಗಿ ಅವರು ಬರ್ಸ್ಕೊಂಡಿರ್ತಕ್ಕಂಥದ್ದು, ಈ ಅನ್ಯಾಯಗಳನ್ನ ಖಂಡಿಸಿ ಇವತ್ತು ನಾವು ಎಲ್ಲ ಸಂಘ ಸಂಸ್ಥೆಗಳು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ, ಭೀಮಶಕ್ತಿ ಮತ್ತೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಮಹಿಳಾ ಸಂಘಟನೆ, ಛಲವಾದಿ ಸಂಘಟನೆ, ಅನೇಕ ರೀತಿಯಾಗಿರ್ತಕ್ಕಂಥ ಜನಾಂದೋಲನ, ಕರ್ನಾ ಕೆ ಆರ್ ಎಸ್ ಕರ್ನಾಟಕ ಜನಾಂದೋಲನ ಸಂಘಟನೆ ಎಲ್ಲರೂ ಕೂಡ ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಮರಿಯಪ್ಪನವರು, ಹೆಬ್ಬಾಳ ವೆಂಕಟೇಶ್ ಅವರು, ಬೆಳ್ತೂರು ವೆಂಕಟೇಶ್ ಅವರು, ಎಸ್ ಕೆ ವೆಂಕಟೇಶ್ ಅವರು, ಮತ್ತೆ ಮತ್ತೆ ಶಕುಂತಮ್ಮನವರು, ಇಲ್ಲಿರ್ತಕ್ಕಂಥ ಮತ್ತೆ ಸಿ ಮುನಿಯಪ್ಪನವರು ಎಲ್ಲರೂ ಕೂಡ ನಾವು ಇವತ್ತು ಬೆಂಗಳೂರಿನಿಂದ ನಾವು ಆ ಇಲ್ಲಿಗೆ ಅಂದ್ರೆ ಹಾಸನ ಹಾಸನಕ್ಕೆ ಈ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ನಾವೆಲ್ಲ ಕೂಡ ಆಗಸ್ ಆಗಮಿಸಿದ್ದೇವೆ. ಇವತ್ತು ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಲೇಬೇಕು ಅಂತ ಅಂದ್ಬಿಟ್ಟು ಹೇಳಿ ನಾವೆಲ್ಲ ಕೂಡ ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಇಡೀ ರಾಜ್ಯಾದ್ಯಂತ ಇನ್ನು ಹೆಚ್ಚಿನ ರೀತಿಯಾಗಿ ನಾವು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಹೋರಾಟಗಳನ್ನ ಹಮ್ಮಿಕೊಳ್ತೇವೆ. ಅವರ ಏನು ಪ್ರಜ್ವಲ್ ರೇವಣ್ಣನ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬೇಕು, ಮತ್ತೆ ಎಸ್ ಐ ಟಿ ಅವರಿಗೆ ಇನ್ನೂ ಪ್ರಬಲವಾಗಿರ್ತಕ್ಕಂಥ ಒಂದು ಆದ್ಯತೆಯನ್ನ ನೀಡ್ಕೊಡ್ಬೇಕು ನೀಡಬೇಕು ಸರ್ಕಾರ. ಈ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಇವರನ್ನ ಬಂಧಿಸುವಲ್ಲಿ ವಿಫಲರಾಗಬಾರ್ದು. ರಾಜಕಾರಣಿಗಳಾಗಿರ್ತಕ್ಕಂಥವ್ರು ಅವರಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಏನು ಇವ್ರು ಮಾಡಿರ್ತಕ್ಕಂಥ ಕೃತ್ಯ ಮತ್ತು ಸಾಕ್ಷ್ಯಾಧಾರಗಳಲ್ಲಿ ಎಲ್ಲವನ್ನು ಕೂಡ ಅವರು ನಾಶಪಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ರಾಜ್ಯಕ್ಕೆ ಕಳಂಕ ತಂದಿರ್ತಕ್ಕಂಥ ಈ ಒಂದು ಕುಟುಂಬ ಏನು, ಈ ಪ್ರಜ್ವಲ್ ರೇವಣ್ಣನ ಕುಟುಂಬ ಏನಿದೆ, ಇವರನ್ನೆಲ್ಲರೂ ಕೂಡ ಗಡಿಪಾರು ಮಾಡಬೇಕು, ಇವರನ್ನ ಕೂಡಲೇ ಬಂಧಿಸಬೇಕು ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದಂತ ಸಂದರ್ಭದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಕರೆ ಕೂಗಿ ನಾವೆಲ್ಲ ಕೂಡ ಉಗ್ರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ನಾವು ಅವರನ್ನ ಅರೆಸ್ಟ್ ಮಾಡೋವರೆಗೂ ಕೂಡ ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಕೂಡ ಮಾಡ್ತೇವೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆಗಿರ್ತಕ್ಕಂಥ ಅವಮಾನವನ್ನ ನಾವು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಾನು ಕಾಡುಗೋಡಿ ಸೊಣ್ಣಪ್ಪ ಅಂತ ಅಂದ್ಬಿಟ್ಟು ಹೇಳಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷ.
ಹಾಸನದಲ್ಲಿ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮ ನಡೆಯುತ್ತಿದ್ದಾಗೆ ಪ್ರಬಲವಾದ ಶಕ್ತಿಗಳು ಭಾರಿ ತಡೆಯನ್ನ ಒಡ್ಡಿರೋದು ಕೂಡ. ಅದರ ಮಧ್ಯೆ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಯಶಸ್ವಿಗೊಳಿಸಿದಂತ ಎಲ್ಲ ಹೋರಾಟಗಾರರಿಗೂ ಈ ಸಂದರ್ಭದಲ್ಲಿ ನಾನಂತೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನು ಇವತ್ತು ಹಾಸನದಲ್ಲಿ ನಡೀತಾ ಇದೆ ಘಟನೆ ಅಂತಂದ್ರೆ, ಇವತ್ತು ರಾಜಕೀಯ ಶಕ್ತಿಗಳ ಮಧ್ಯೆ ನಡೆದಿರ್ತಕ್ಕಂಥ ಒಂದು ಈ ಒಂದು ಘಟನೆ ಏನು, ಈ ದೇಶದ ಮಾಜಿ ಪ್ರಧಾನಿಯ ಮೊಮ್ಮಗ ಮಗ ಮತ್ತೆ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಅಣ್ಣನ ಮಗ ಮತ್ತು ಅಣ್ಣ ಮಾಡಿರ್ತಕ್ಕಂಥ ಈ ಒಂದು ಹೇಯ ಕೃತ್ಯ ಇಡೀ ದೇಶದಲ್ಲಿ ನಾವೆಲ್ಲ ಕೂಡ ತಲೆ ಬಗ್ಗಿಸ್ಕೊಂಡು ಓಡಾಡುವಂತೆ ಆಗಿದೆ. ಇವತ್ತು ಹೆಣ್ಣು ಮಕ್ಕಳಂತೂ ವಿಷ ಕುಡಿಯುವಂತ ಒಂದು ಪರಿಸ್ಥಿತಿಯನ್ನ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಹೇಳ್ಕೊಳ್ಳಕ್ಕೆ ಇಡೀ ನಮ್ಮ ರಾಜ್ಯಕ್ಕೆ ಮತ್ತು ದೇಶಕ್ಕೆ ನಾಚಿಕೆ ಆಗುತ್ತೆ ಈ ವಿಷಯನ ಹೇಳ್ಕೊಳ್ಳಕ್ಕೆ. ಏನು ರಾಜಕೀಯ ಒತ್ತಡಗಳಲ್ಲಿ ಇದನ್ನ ಮುಚ್ಚಾಕುವಂತ ಸಾಧ್ಯತೆಗಳಿದೆ. ಹಾಗೇನಾದರೂ ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಜನ ಪಾಠ ಕಲಿಸ್ತಾರೆ. ಯಾಕೆಂದ್ರೆ ಬೆದರಿಕೆಗಳ ಮಧ್ಯೆ ಹಾಸನದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಆ ಕಾರ್ಯಕ್ರಮ ಯಶಸ್ವಿಯಾಗಿರೋದೇ ಒಂದು ಅದೃಷ್ಟ ಅಂತಂದ್ರೆ ಹೋರಾಟಗಾರರ ಶಕ್ತಿ ಏನಿದೆ, ಇವತ್ತು ಯಾವ ಮಟ್ಟಕ್ಕಿದ್ದಾರೆ ಹೋರಾಟಗಾರರು ಅನ್ನೋದನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಿಳ್ಕೋಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಮೋದಿ ಅವರು ಇನ್ನೇನ್ ಕೆಲವೇ ದಿನಗಳಲ್ಲಿ ಪಾಪ ಮನೆಗೆ ಹೋಗ್ತಾರೆ, ಅವ್ರ ಕಸ ಗುಡ್ಸೋ ಕೆಲಸ ಖಾಲಿ ಇದೆ, ಪಾಪ ಮೋದಿ ಅವರ ಕೆಲ್ಸಕ್ಕೆ ಹೋಗ್ತಾರೆ. ನಾಲ್ಕನೇ ತಾರೀಕು ಕಳೆದ ಮೇಲೆ ಮೋದಿ ಈ ದೇಶದಲ್ಲಿ ಕಸ ಗುಡ್ಸೋ ಕೆಲಸ ಆತನ್ಗೆ ಅದೊಂದೇ ಸಿಗೋದು. ಕಸ ಗುಡ್ಸೋ ಕೆಲ್ಸಕ್ಕೆ ಮೋದಿ ಅವರು ಹೋಗ್ತಾರೆ, ಯಾಕೆಂದ್ರೆ ಆತನಿಗೆ ಎಪ್ಪತ್ತೈದು ವರ್ಷ ಆಗ್ತಾ ಇದೆ. ಕಸ ಗುಡ್ಸೋ ಕೆಲ್ಸಕ್ಕೆ ಆತನ ಲಾಯಕ್ಕು. ಆ ನಿಟ್ಟಲ್ಲಿ ಮೋದಿ ಅವ್ರ ಮನೆಗೆ ಹೋಗೋದಂತೂ ಶತಸಿದ್ಧ. ಅದ್ರ ಜೊತೆಗೆ ಪಾಪ ಈ ಅಯೋಗ್ಯ ರೇವಣ್ಣ ಮತ್ತು ಅವನ ಮಗ ಮಾಡಿರ್ತಕ್ಕಂಥ ಅಲ್ಕಟ್ ಕೆಲ್ಸಕ್ಕೆ ಇವರು ಪರ್ಮನೆಂಟ್ ಆಗಿ ಜೈಲಾಗಿರ್ತಾರೆ. ಇಡೀ ರಾಜ್ಯದ ಜನ ಇವನು ಶಾಶ್ವತವಾಗಿ ಜೈಲಲ್ಲಿ ಕೂಡಾಕೋ ಕೆಲಸ ಮಾಡ್ತಾರೆ. ಇಲ್ಲಾಂದ್ರೆ ಸಿಕ್ ಸಿಕ್ಕದ ಕಡೆ ಕಲ್ಲಲ್ಲಿ ಹೊಡೆಯೋ ಕೆಲಸ ಜನ ಮಾಡ್ತಾರೆ, ಮಾಡಿ ತೋರಿಸ್ತಾರೆ ಅನ್ನೋದನ್ನ ಎಚ್ಚರಿಕೆ ಕೊಡೋದಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಆ ನಿಟ್ಟಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದಂತ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧೈರ್ಯ ಹೇಳ್ತಾ ಹೇಳ್ತೇವೆ, ನೀವ್ಯಾರು ಭಯಪಡ್ಬೇಕಾಗಿಲ್ಲ, ನಿಮ್ಮ ಜೊತೆ ನಾವಿದ್ದೇವೆ. ಹೆಣ್ಣು ಮಕ್ಕಳೇ ಯಾರು ಶೋಷಣೆಗೊಳಗಾಗಿದ್ದಾರೆ ಅವರೆಲ್ಲರ ಜೊತೆ ನಾವಿದ್ದೇವೆ ಅಂತ ಧೈರ್ಯ ಹೇಳಕ್ ನಾವು ಬಂದಿದ್ದೇವೆ. ಆ ಧೈರ್ಯ ಹೇಳೋದಕ್ಕೆ ಬಂದಂತ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮರಿಯಪ್ಪ, ಭೀಮಾ
ಅಂತ ಭೀಮಾ ಸಂಘಟನೆಗಳ ಒಕ್ಕೂಟ ಮಹಿಳಾ ಅಧ್ಯಕ್ಷರು. ಈಗ ನಾವು ಹಾಸನಕ್ಕೆ ಹಾಸನ ನಡೆ ನಡೆಗೆ ಬಂದಿದ್ದೇವೆ. ಈ ಪ್ರಜ್ವಲ್ ರೇವಣ್ಣನಿಗೆ ಹತ್ತು ವರ್ಷ ಜೈಲು ಶಿಕ್ಷೆ ಆಗ್ಬೇಕು. ಮಹಿಳೆಯರ ಬಗ್ಗೆ ಅವರಿಗೆ ಆ ಭಾರಿ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ.
ಶಾಶ್ವತವಾಗಿ ಜೈಲು, ಮರಣದಂಡನೆ ಮಾಡ್ಬೇಕು, ಪರ್ಮನೆಂಟ್ ಆಗಿ ಜೈಲಲ್ಲಿ ಇರ್ಬೇಕು.
ಆದ್ರಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾರೇ ಆಗ್ಲಿ ಅವ್ರಿಗೆ ಅವ್ರಿಗೆ ಸಹಾಯ ಮಾಡಬಾರ್ದು. ಕಾಮುಕ ಪ್ರಜ್ವಲ್ ರೇವಣ್ಣ ಅಂತ ಅಂತ ಹೇಳ್ಬೋದು ಅವನಿಗೆ. ಕಾಮುಕ ಅವನು ಅವನು ಕಾಮುಕ, ಹೆಣ್ಮಕ್ಳನ್ನ ಆ ಹಾಳು ಮಾಡಿದಂತ ಕಾಮುಕ. ಆ ಕಾಮುಕನಿಗೆ ಯಾವುದೇ ಕಾರಣಕ್ಕೂ ಎಷ್ಟೇ ಬಲಾಢ್ಯದ ಸಹಾಯ ಕೊಟ್ಟರು ಕೂಡ ಅವನಿಗೆ ಯಾವುದೇ ತರದ ಸಹಾಯ ಸಿಗಬಾರ್ದು. ಹತ್ತು ವರ್ಷ ಜೈಲ್ಗೆ ಹಾಕ್ಬೇಕು. ನೊಂದ ಹೆಣ್ಣು ಮಕ್ಕಳಿಗೆ ಅವ್ರಿಗೆ ಅವ್ರಿಗೆ ಪರಿಹಾರ ಕೊಟ್ಟು ಅವ್ರಿಗೆ ಸಹಾಯಧನವನ್ನು ಕೊಡ್ಬೇಕಾಗುತ್ತೆ.
ಜೀವಾವಧಿ ಶಿಕ್ಷೆ ಗಡೀಪಾರ್ ಮಾಡಬೇಕು, ಜೀವಾವಧಿ ಶಿಕ್ಷೆ.
ಮತ್ತು ನಾವೆಲ್ಲ ಸಂಘಟನೆಗಳು ಅವ್ರಿಗೆ ಸಪೋರ್ಟ್ ಆಗಿರ್ತೀವಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸುತ್ತೇನೆ.
ನಾವು ಬೆಂಗಳೂರಿಂದ ರಾಜ್ಯ ನಾಯಕರಾದಂಥ ಹೆಬ್ಬಾಳ ವೆಂಕಟೇಶ್ ಅವರು, ಬೆಳ್ತೂರು ವೆಂಕಟೇಶ್ ಅವರು, ಕೆ ಮರಿಯಪ್ಪನವರು, ಕಾಡುಗೋಡಿ ಸೋಮಪ್ಪನವರು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು, ಪ್ರಧಾನಮಂತ್ರಿಗಳಾಗಿದ್ದವರು.
ಹಾಯ್.
ಪ್ರಜಾಪ್ರಭುತ್ವ ಕಾಪಾಡೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿ ಅಧಿಕಾರಕ್ಕೆ ಬಂದು ಕಾನೂನೇ ಗೊತ್ತಿಲ್ಲ, ಕಾನೂನು ಅರಿವೇ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ರಾಜಕೀಯ ಮಾಡ್ತಾರೆ, ಜನಗಳನ್ನ ಮೋಸ ಮಾಡ್ತಾರೆ. ಇಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಗೆ ಸರಿಸಮಾನ ಭಾಗ ಕೊಟ್ಟು ಆ ಕಾನೂನು ತಂದು ಹನ್ನೆರಡು ಒಂದು ಗಂಟೆ ಮಧ್ಯಾಹ್ನ ರಾಜೀನಾಮೆ ಕೊಟ್ಟು ಬರ್ತಾರೆ ಬಿಲ್ ಪಾಸ್ ಮಾಡಿ. ಇವತ್ತು ಈ ದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಅವಮಾನ ಮಾಡೋಂಥ ಈ ಒಂದು ಕುಟುಂಬ, ದೇವೇಗೌಡರ ಕುಟುಂಬ ರಾಜಕೀಯದಲ್ಲಿ ಅನ್ಲಾಯಕ ಆಗಿರ್ತಾರೆ. ಯಾವುದೇ ಕಾರಣಕ್ಕೆ ಚುನಾವಣೆ ಅಧಿಕಾರಿಗಳು ಏನೋ ಒಂದು ಹೆಂಗಸನ್ನ, ಹೆಣ್ಣು ಮಗಳನ್ನ ತಲೆ ಮೇಲೆ ಇದಿಟ್ಟು ಹೊರೆ ಇಟ್ಟು ಆ ಹೆಣ್ಣು ಮಗಳ ಚಿಹ್ನೆ ಕೊಟ್ಟಿದೆಯಲ್ಲ, ಆ ಚಿಹ್ನೆನ ಕೂಡಲೇ ವಜಾ ಮಾಡಬೇಕು. ಅವ್ರು ಏನು ಪ್ರಾದೇಶಿಕ ಪಕ್ಷ ಇದೆಯೋ ಅದನ್ನ ಚುನಾವಣಾಧಿಕಾರಿಗಳು ರದ್ದು ಮಾಡಬೇಕು. ಇಡೀ ಕರ್ನಾಟಕ ಜನ ಎಚ್ಚೆತ್ಕೊಳ್ಬೇಕು. ಇಡೀ ದೇಶ ಅವಮಾನ ಮಾಡೋಂಥದ್ದು ಅವ್ರು ಅವಮಾನ ಮಾಡಿದ್ದಾರೆ. ಆ ರೇವಣ್ಣ ಏನು ಪ್ರಜ್ವಲ್ ರೇವಣ್ಣ ಇದಾನೋ ಡ್ರಾಮಾ ಆಡ್ತಾ ಇದ್ದಾನೆ. ಆದರೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರೇನು ಅವ್ರೇನು ಸಪೋರ್ಟ್ ಇದೆಯೋ ಏನೋ, ಪೊಲೀಸ್ ಅಧಿಕಾರಿಗಳು ಇಡೀ ದೇಶದಲ್ಲಿ ಎಂತೆಂಥವ್ರನ್ನೇ ಬಂಧಿಸ್ತಾ ಇದ್ದಾರೆ. ಇಂಥ ಒಬ್ಬ ದೇಶದ್ರೋಹಿಯನ್ನು ಕೂಡಲೇ ಬಂಧಿಸಬೇಕು. ಇವತ್ತು ಏನು ಇವತ್ತು ಲಕ್ಷಾಂತರ ಜನ ಇವತ್ತು ಸೇರಿ ಜನ ಒಂದು ಎಚ್ಚರಿಕೆ ಅವ್ರ ಮನೆಗೆ, ಅವ್ರ ಊರಲ್ಲೇ, ಅವ್ರ ಇದಕ್ಕೆ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ರಾಜ್ಯಾದ್ಯಂತ ದೇಶಾದ್ಯಂತ ಇದು ಹೋಗ್ತದೆ. ಇದು ಒಂದು ಎಚ್ಚರಿಕೆ. ಕೂಡಲೇ ಸರ್ಕಾರಗಳು ಆತನಿಗೆ ಈ ಆ ಒಂದು ಅವ್ರ ತಂದೆ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಈ ರಾಜ್ಯದಿಂದ ಅಥವಾ ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ಪ್ರಗತಿಪರ ಸಂಘಟನೆಗಳ ಪರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಸಿ ಮುನಿಯಪ್ಪ.
ಬಂಧುಗಳೇ, ಇವತ್ತು ನಾವು ಬೆಂಗಳೂರಿಂದ ಏನಿಲ್ಲ ಹಾಸನದಲ್ಲಿ ಹಮ್ಮಿಕೊಂಡಿರುವಂತಹ ಒಂದು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಭಾಗವಹಿಸಿದ್ದೇವೆ. ಇವತ್ತು ಹಲವಾರು ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳ ಮುಖಂಡರುಗಳು, ಇವತ್ತು ಹಲವಾರು ನಾಯಕರು, ಕಾರ್ಯಕರ್ತರು ಇಲ್ಲಿ ಭಾಗವಹಿಸಿ ಒಂದು ಒಕ್ಕೂಟದಿಂದ ಇವತ್ತು ಏನು ಇಲ್ಲಿ ಹಾಸನದಲ್ಲಿ ನಡೆದಂತಹ ಒಂದು ಪ್ರಭಾವಿ ರಾಜಕಾರಣ ಮಾಡಿದಂತಹ ಒಂದು ಕುಟುಂಬ, ಇವತ್ತು ದೇಶದ ಮಾಜಿ ಪ್ರಧಾನಿಗಳ ಮೊಮ್ಮಗಾದಂತಹ ಪ್ರಜ್ವಲ್ ರೇವಣ್ಣವರು ಮತ್ತು ಅವರ ತಂದೆ ಮಂತ್ರಿಗಳಾಗಿದ್ದಂಥವ್ರು ಮತ್ತು ಶಾಸಕರಾಗಿದ್ದಂಥವ್ರು, ಇವತ್ತು ಇಬ್ಬರು ತಂದೆ ಮತ್ತು ಮಗ ಇಬ್ಬರು ಸೇರಿಕೊಂಡು ಇಲ್ಲಿ ಬಹಳಷ್ಟು ಮಹಿಳೆಯರನ್ನ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯದ ವಿರುದ್ಧವಾಗಿ ಇವತ್ತು ಏನು ನಾವು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ಬಹಳ ಮುಖ್ಯವಾಗಿ ಏನಂದರೆ, ಇವತ್ತು ಅವರು ರಾಜಕಾರಣದಲ್ಲಿ ಇದ್ದಂತಹ ಒಂದು ಪ್ರಬಲ ರಾಜಕಾರಣದಿಂದ ಇದ್ದು ಇಲ್ಲಿ ಬಹಳಷ್ಟು ಅಮಾಯಕರ ಮೇಲೆ, ಮಹಿಳೆಯರನ್ನ ಅವರು ಏನು ಅವ್ರ ಅವ್ರ ಮನೆಯಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರ ಮೇಲೆ ಆಗ್ಬೋದು, ಅವ್ ಮತ್ತೆ ಆ ಸಮಸ್ಯೆಗಳನ್ನ ಬ ಹೇಳ್ಕೊಂಡು ಬಂದಂತಹ ಮಹಿಳೆಯರ ಮೇಲೆ ಆಗ್ಬೋದು, ಕೂಲಿ ಕಾರ್ಮಿಕರ ಮೇಲೆ ಆಗ್ಬೋದು, ಮತ್ತೆ ಅಧಿಕಾರದಲ್ಲಿದ್ದಂತಹ ಎಷ್ಟೋ ಅಧಿಕಾರ ವರ್ಗದ ಮಹಿಳೆಯರ ಮೇಲೆ ನಿರಂತರವಾಗಿ ಲೈಂಗಿಕವಾಗಿ ಬಳಸ್ಕೊಂಡಿರುವಂಥದ್ದು ಇದು ಬಹಳಷ್ಟು ಹೇಯ ಕೃತ್ಯ. ಇಂತಹ ಒಂದು ಆ ಇದನ್ನ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ಅವರಿಗೆ ಕೂಡಲೇ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಅವರನ್ನ ಕೂಡಲೇ ಬಂಧಿಸಬೇಕು. ಅವ್ರಿಗೆ ಒಂದು ಕಠಿಣವಾದ ಒಂದು ಶಿಕ್ಷೆವನ್ನ, ಯಾಕಂದ್ರೆ ಇವತ್ತು ಅವರು ಎಷ್ಟು ಪ್ರಬಲವಾಗಿ ಈ ರಾಜಾರೋಷವಾಗಿ ಈ ಕ- ಘ- ಘಟನೆಯನ್ನ ಮಾಡಿದ್ದಾರೆ ಅಂದ್ರೆ ಅಂಥವ್ರಿಗೆ ಕೂಡಲೇ ಬಂಧಿಸಬೇಕು ಮತ್ತೆ ಕಠಿಣವಾದಂಥ ಶಿಕ್ಷೆ ನೀಡಬೇಕು. ಮತ್ತೆ ನನ್ನಂತಹ ಮಹಿಳೆಯರಿಗೆ ಆ, ಸರ್ಕಾರ ಅವ್ರಿಗೆ ರಕ್ಷಣೆ ಜೊತೆಗೆ ಅವ್ರಿಗೆ ಪರಿಹಾರ ಕೂಡ ಕೊಡಬೇಕು, ಅವ್ರಿಗೆ ಸ್ವಾಸ್ಥನವನ್ನು ಹೇಳ್ಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತೀನಿ. ನನ್ನ ಹೆಸರು ಬೆಳ್ತೂರು ವೆಂಕಟೇಶ್ ಅಂತೇಳಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ.